ಬಂಧುಗಳೇ, ಇಂದಿನ ದೇವರ ವಾಕ್ಯದ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಲೂಕನ ಅಧ್ಯಾಯದಿಂದ ನೋಡೋಣ. ಮೊನ್ನೆ ನಾವು ಫ್ರೀಡಮ್ ಬಗ್ಗೆ ನೋಡಿದ್ವಿ, ದೇವರು ನಮ್ಗೆ ಯಾವ ರೀತಿ ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅದರ ಮುಂದಿನ ಅಧ್ಯಾಯ ಅಂತ ಅಂದ್ಕೊಂಡು ಅಧ್ಯಾಯ ನಾಲ್ಕು, ಲೂಕನ ಅಧ್ಯಾಯ ನಾಲ್ಕು ವಾಕ್ಯಗಳು ಹದಿನಾಲ್ಕರಿಂದ ಮೂವತ್ತರ ತನಕ ನೋಡೋಣ. ಇದರಲ್ಲಿ ಏನು ನಡೀತಾ ಇದೆ ಅಂದರೆ, ನಜರೇತಿನವರು ಯೇಸುವನ್ನು ತಳ್ಳಿಬಿಟ್ಟ ಒಂದು ಪ್ರಸಂಗವನ್ನು ನಾವು ನೋಡ್ತಾ ಇದ್ವಿ. ಹೀಗೆ ಯೇಸು ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಸುರುಳಿ ಇದೆ. ಸುರುಳಿನ ತಗೊಂಡು ಯೆಶಾಯನ ಪ್ರವಾದಿಯ ಗ್ರಂಥದ ಸುರುಳಿಯನ್ನು ಅವ್ರ ಕೈ ಕೊಡಕ ಕೊಟ್ಟಿದ್ದಾರೆ. ಅದನ್ನು ಅವರು ಯೇಸು ಓದ್ತಾ ಇದ್ದಾರೆ. ಅದರಲ್ಲಿ ಈ ವಾಕ್ಯ ಅವರ ಕಣ್ಣಿಗೆ ಬೀಳುತ್ತೆ. ಕರ್ತನ ಆತ್ಮವು ನನ್ನ ಮೇಲೆ ಇದೆ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇ ಅಭಿಷೇಕಿಸಿದನು, ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಮತ್ತು ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ, ಮನ ಮುರಿದವರನ್ನು ಬಿಡಿಸಿ ಕಳುಹಿಸುವುದಕ್ಕೂ, ಕರ್ತನು ನೇಮಿಸಿರುವ ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೂ ಆತನು ನನ್ನನ್ನು ಕಳುಹಿಸಿದ್ದಾನೆ ಅಂತೇಳಿ ಯೇಸು ಆ ಯೆಶಾಯನ ಸುರುಳಿಯಲ್ಲಿ ಇದ್ದದನ್ನು ಓದಿ ಅವರು ತಮ್ಮ ಜಾಗದಲ್ಲಿ ಕೂತ್ಕೊಳ್ತಾರೆ. ಸಹೋದರ, ಇದರ ಅರ್ಥ ಏನಂದರೆ, ಬಡವರಿಗೆ ಶುಭ ವರ್ತಮಾನ ಅಂದರೆ ಬಡವರಿಗೆ ಒಂದು ಸಂತೋಷದ ಸುದ್ದಿ. ಬಡವರು ಅಂದಮೇಲೇನು, ಅವ್ರ ಹತ್ರ ಏನೂ ಇಲ್ಲ ಅಥವಾ ಇದ್ರೂ ತುಂಬ ಕಡಿಮೆ ಆಗಿದೆ, ಕೂಲಿ ಕಾರ್ಮಿಕರು, ಆ ರೀತಿಯಾಗಿ ಬಡವರಾಗಿರುವವರು ಅವ್ರಿಗೇನು ಬೇಕಾಗಿದೆ? ಒಂದು ಒಳ್ಳೆ ಊಟ, ಅಟ್ಲೀಸ್ಟು ಅವರಿಗೆ ಬೇಕಾಗಿರುವಂಥ ಒಂದು ಸವಲತ್ತುಗಳು, ಇದು ಆ ಬಡವರಿಗೆ ಬೇಕಾಗಿರುವಂಥದ್ದು. ಎರಡನೇದು, ಸೆರೆಯಲ್ಲಿ ಇರುವವರಿಗೆ ಬಿಡುಗಡೆ. ಸೆರೆಯಲ್ಲಿ ಇರೋಂದ್ರೆ ಯಾರು? ತಪ್ಪು ಮಾಡಿ ಅಲ್ಲಿ ಯಾರು ಹೋಗಿದ್ದಾರೋ ಅವ್ರಿಗೆ ಅವ್ರಿಗೆ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಜೀವನ ಪರ್ಯಂತ ಅಲ್ಲಿ ಸೆರೆಯಲ್ಲಿ ಯಾರಿದ್ದಾರೋ ಅವರಿಗೆ ಬಿಡುಗಡೆ ಅಂದರೆ ಅವರಿಗೆ ಸ್ವಾತಂತ್ರ್ಯ. ಬಡವರಿಗೆ ತಮ್ಮ ಬಡಪನ ಬಡತನದಿಂದ ಸ್ವಾತಂತ್ರ್ಯ. ಇಲ್ಲಿ ಸೆರೆಯಲ್ಲಿ ಇರುವವರಿಗೆ ಸೆರೆಯಲ್ಲಿರು ಸೆರೆಯವರಿಗೆ ಸೆರೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಸ್ವಾತಂತ್ರ್ಯ. ಕುರುಡರಿಗೆ ಕಣ್ಣು, ಕುರುಡರಿಗೆ ಕಣ್ಣು ಅಂದರೆ ಅವರು ಕತ್ತಲೆಯಲ್ಲಿದ್ದಾರೆ, ಕಣ್ಣು ಕಾಣಿಸ್ತಾ ಇಲ್ಲ, ಕತ್ತಲೆ. ಅದರಿಂದ ಕಣ್ಣು ಕಣ್ಣು ಕೊಡೋದು ಅಂದರೆ ಬೆಳಕಿನೆಡೆಗೆ ಬರುವುದು. ಅವರಿಗೆ ಕುರುಡರಿಗೆ ಬೆಳಕಿನ ಸ್ವಾತಂತ್ರ್ಯ. ಮನ ಮುರಿದವರನ್ನು ಬಿಡಿಸಿ ಕಳುಹಿಸುವುದಕ್ಕೂ, ಮನಸ್ಸಿನಿಂದ ಒಡೆದು ಮನಸ್ಸು ಒಡೆದೋಗಿರುವಂಥವ್ರಿಗೆ ಅದರಿಂದ ಹೊರಗಡೆ ಬರೋದಕ್ಕೆ, ಈ ರೀತಿಯಾದ ಎಲ್ಲ ಥರವಾದ ಒಬ್ಬೊಬ್ಬರಿಗೆ ಒಂದೊಂದು ಥರವಾದ ಸ್ವಾತಂತ್ರ್ಯವನ್ನು ನಾನು ಕೊಡೋಕ್ಕೆ ಬಂದಿದ್ದೀನಿ ಅನ್ನೋದನ್ನು ಯೇಸು ಇಲ್ಲಿ ಓದ್ತಾರೆ. ಮುಂದೆ ಓದ್ಕೊಂಡು ಹೋದಾಗ ಇದನ್ನೆಲ್ಲ ಅವರು ಕೇಳಿಸ್ಕೊಂಡ್ರು. ಯಾರು ಅಲ್ಲಿ ಆಲಯದಲ್ಲಿ ಕೂತಿದ್ದವರಂಥವ್ರು ಎಲ್ಲರೂ ಕೇಳಿಸ್ಕೊಂಡು, ವಾ ವಾ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅಂತೇಳ್ಬಿಟ್ಟು ಹೇಳಿ ಅವರನ್ನು ಆತನನ್ನು ಹೊಗಳಿ ಆತನ ಬಾಯಿಂದ ಹೊರಬಂದ ಇಂಪಾದ ಮಾತುಗಳಿಗೆ ಆಶ್ಚರ್ಯಪಟ್ಟರು. ಸಹೋದರರೇ ನೋಡಿ, ನಾವು ಮುಂದೆ ನಾನು ಓದ್ಕೊಂಡು ಹೋದಾಗ ಇದನ್ನು ಮತ್ತೆ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ಯಾವಾಗ ಇವರು ಬಿಡುಗಡೆನ ಕೊಡೋಕ್ಕೆ ಬಂದರು, ಸ್ವಾತಂತ್ರ್ಯವನ್ನು ಕೊಡೋಕ್ಕೆ ಬಂದರು, ಹೌದು ಇವರೇ ನಮಗೆ ಸ್ವಾತಂತ್ರ್ಯ ಕೊಡೋಕ್ಕೆ ಬಂದಿರೋದು ಅಂತೇಳಿ ಅವರು ಖುಷಿಪಟ್ಟರು ಖುಷಿಪಟ್ಟರು ಅಷ್ಟೇ. ಓಕೆ, ಅದನ್ನು ಇವ್ರು ಏನು ಮಾಡ್ತಾಯಿದ್ರು, ಹೊಗಳ್ತಾ ಇದ್ದಾರೆ ಅವರನ್ನು. ಆಮೇಲೆ ಅವ್ರು ಹೇಳ್ತಾರೆ, ನೀನು ಬೇರೆ ಕಡೆ ಎಲ್ಲ ಹೇಗೆ ಅದ್ಭುತ ಕಾರ್ಯಗಳನ್ನ ಮಾಡಿದೆ, ಅದೇ ರೀತಿ ಇಲ್ಲಿ ಕೂಡ ಮಾಡು ಅಂತೇಳಿ ಹೇಳ್ತಿದ್ದಾರೆ. ಅದಕ್ಕೆ ಯೇಸು ಅವರನ್ನು ಅವ್ರಿಗೆ ಹೇಳ್ತಾರೆ, ಆದರೆ ಯಾವ ಪ್ರವಾದಿಯು ಸ್ವದೇಶದ ಸ್ವದೇಶದಲ್ಲಿ ಸಮ್ಮತವಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂತೇಳಿ ಹೇಳ್ತಾರೆ. ಇದಕ್ಕಿಂತ ಮುಂಚೆ ಇನ್ನೊಂದು ವಾಕ್ಯಗಳನ್ನ ಹೇಳ್ತಾರೆ ಅವರಿಗೆ, ನೀವಂತೂ ವೈದ್ಯನೇ, ನಿನ್ನನ್ನೇ ವಾಸಿ ಮಾಡಿಕೊ ಎಂಬ ಗಾದೆಯನ್ನು ನನಗೆ ಕಪೆರ್ನೌಮಿನಲ್ಲಿ ಎಂತೆಂಥ ಕಾರ್ಯಗಳನ್ನು ಮಾಡಿದೆವೋ ಅದನ್ನು ಇಲ್ಲೂ ಮಾಡಿ ಅಂತೇಳ್ಬಿಟ್ಟು ನೀವು ಕೇಳ್ತಾ ಇದ್ದೀರಾ ಅಂತೇಳಿ ಹೇಳ್ತಾರೆ. ನೀವಂತೆ ನೀವೇ ವೈದ್ಯರು, ನಿಮ್ಮನ್ನು ನೀವು ವಾಸಿ ಮಾಡ್ಕೊಳ್ಳಿ. ಅಂದರೆ ಅದರ ಅರ್ಥ ಏನಂದರೆ, ವೈದ್ಯರ ಅವಶ್ಯಕತೆ ಇರೋದು ಯಾರಿಗೆ? ಯಾರು ಅನಾರೋಗ್ಯದಿಂದ ಇದ್ದಾರೋ ಅವರಿಗೆ ವೈದ್ಯರ ಅವಶ್ಯಕತೆ ಇದೆ. ಆದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವೇ ಅನಾರೋಗ್ಯರು, ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳಿ. ಅರ್ಥ ಆಗಿಲ್ಲಲ್ಲ? ಅಂದರೆ ನಮ್ಮಲ್ಲಿ ಯಾರಿಗೂ ಅನಾರೋಗ್ಯ ಇಲ್ಲ, ನಾವೆಲ್ಲರೂ ಆರೋಗ್ಯವಾಗಿದ್ದೀವಿ, ನಮಗೆ ನಿಮ್ಮ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನೀವು ನೋಡ್ಕೊಳ್ಳಿ ಸಾಕು ಅನ್ನೋ ರೀತಿಯಲ್ಲಿ ಯೇಸುವಿಗೆ ಹೇಳ್ತಾ ಇದ್ದಾರೆ. ಅವರು ಬಂದ್ಬಿಟ್ಟು ಯೇಸುವಿನ ಬಳಿಗೆ ಪ್ರಾರ್ಥನೆ ಮಾಡ್ತಾ ಇಲ್ಲ, ಬನ್ನಿ ನಮ್ಮ ಜೀವನಕ್ಕೆ ಬನ್ನಿ, ನಮ್ಮಲ್ಲಿ ಈ ರೀತಿ ಇದೆ ನೋಡಿ, ಅಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ, ಕೈ ಇಲ್ಲ ಕಾಲಿಲ್ಲ ಅಂತ ಕೇಳ್ಕೊಳ್ತಾ ಇಲ್ಲ. ಅವ್ನು ಹೇಳ್ತಾ ಇದ್ದಾನೆ, ನೀವಲ್ಲಿ ಅದ್ಭುತ ಮಾಡಿದ್ರಲ್ವಾ, ಆ ಥರ ಇಲ್ಲಿ ಬಂದು ಮಾಡಿ, ನಮಗೇನು ತೊಂದರೆ ಇಲ್ಲ, ನನಗೇನಿಲ್ಲ, ನಾನು ಚೆನ್ನಾಗಿದ್ದೀನಿ, ನೀವು ಇಲ್ಲಿ ಮಾಡಿ, ಆ ರೀತಿಯಾಗಿ ಅವರು ಕೇಳ್ತಿದ್ದಾರೆ. ಅದಕ್ಕೆ ಯೇಸು ಹಳೆ ಒಡಂಬಡಿಕೆಯ ಎರಡು ವಾಕ್ಯಗಳನ್ನ ಅವ್ರು ಹೇಳ್ತಾರೆ. ಒಂದು ಎಲಿಯನ ಒಂದು ವಾಕ್ಯವನ್ನು ಹೇಳ್ತಾರೆ. ಎಲಿಯನ ಕಾಲದಲ್ಲಿ ಮೂರು ವರ್ಷ ಆರು ತಿಂಗಳು ಮಳೆ ಬಾರದೇ ಇದ್ದಾಗ ಅವ್ರೇನು ಮಾಡ್ತಾರೆ ಅಂದರೆ, ಎಲಿಯನನ್ನು ಒಂದು ಸ್ತ್ರೀಯ ಬಳಿಗೆ ಕಳಿಸ್ತಾರೆ. ಆ ಸ್ತ್ರೀ ಸೀದೋನ್ ದೇಶಕ್ಕೆ ಸೇರಿದ ಸ್ತ್ರೀ. ಯಾಕೆ ಆ ಕಾಲದಲ್ಲಿ ಇಸ್ರೇಲ್ ಜನಾಂಗ ಇರಲಿಲ್ವಾ? ಇದ್ದರು. ಆದರೆ ಆ ಸ್ತ್ರೀ ದೇವರ ಹತ್ರ ಬೇಡ್ಕೊಂಡಿದ್ಲು, ಈ ರೀತಿ ನನ್ನ ಜೀವನ, ನಾನು ಸಾಯೋ ಸ್ಥಿತಿಯಲ್ಲಿ ಇದ್ದೀನಿ, ನನ್ನ ಹತ್ರ ಏನೂ ಇಲ್ಲ ಅಂತೇಳಿ ಕೇಳ್ಕೊಂಡಿದ್ದಾಗ ಆ ಎಲಿಯನನ್ನು ಆ ಸ್ತ್ರೀಯ ಬಳಿಗೆ ಕಳಿಸ್ತಾರೆ. ಸಹೋದರರೇ, ಯೇಸು ದೇವರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು ಅನ್ನೋ ಆಸೆ, ಬರೇ ಆ ಸ್ತ್ರೀಗೆ ಮಾಡಬೇಕು ಅನ್ನೋದೇನೂ ಇರಲಿಲ್ಲ. ಆದರೆ ಕೇಳ್ಕೋಬೇಕಲ್ವಾ? ನಾವು ಇದನ್ನ ನಾವು ಇದನ್ನು ನಮ್ಮ ಒಂದು ಭಾರತಕ್ಕೆ ಹೋಲಿಸಿಕೆ ಮಾಡೋಣ. ನಾವು ಇನ್ನೂರು ವರ್ಷ ಬ್ರಿಟಿಷರಿಂದ ಅಥವಾ ಬೇರೆ ಅನೇಕರಿಂದ ಆಳಿಸ್ಕೊಂಡ್ವಿ. ಆ ಇನ್ನೂರು ವರ್ಷದ ಜನ ಏನು ಅನ್ಕೊಂಡಿದ್ರು ಅಂದರೆ, ನಮಗೆ ಸ್ವಾತಂತ್ರ್ಯ ಅಂದ್ರೆ ಇದೇನೆ, ಅವರು ಬ್ರಿಟಿಷರು ಅಥವಾ ಡಚ್ಚರು ಅಥವಾ ಫ್ರೆಂಚರು ಏನು ಹೇಳ್ತಾರೋ ಅದನ್ನ ಮಾಡಿಕೊಂಡು ಅವರಿಗೆ ಕಪ್ಪ ಕಟ್ಕೊಂಡು ಅವರಿಗೆ ಆ ಟ್ಯಾಕ್ಸ್ನ ಕಟ್ಕೊಂಡು ಜೀವನ ನಡೆಸೋದೇ ಜೀವನ, ಅದೇ ಸ್ವಾತಂತ್ರ್ಯ ಅಂತೇಳಿ ಅಂದ್ಕೊಂಡಿದ್ರು. ಆದರೆ ಅದರಲ್ಲಿ ಕೆಲವು ಜನ ಇದ್ದರು ಸ್ವಾತಂತ್ರ್ಯವನ್ನು ತಿಳಿದುಕೊಂಡವರು.
ಅವ್ರು ತಿಳ್ಕೊಂಡಿಲ್ಲ ಅಂದರೆ, ಅಥವಾ ಅವ್ರಿಗೆ ಆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ಅಂದರೆ ಅವ್ರಿಗೆ ಹೆಂಗೆ ಗೊತ್ತಾಗ್ತಾ ಇತ್ತು ಇದು ಸ್ವಾತಂತ್ರ್ಯ ಅಂತೇಳಿ? ಡಿಫ್ರೆನ್ಸೇ ಗೊತ್ತಾಗ್ತಾ ಇರಲಿಲ್ಲ. ಅವರು ಸ್ವಾತಂತ್ರ್ಯವನ್ನು ನೋಡಿದ್ದವರು, ಅವರು ಸ್ವಾತಂತ್ರ್ಯ ಅವ್ರಿಗೆ ಸಿಕ್ಕಿತ್ತು, ಅದರಿಂದ ಅವ್ರಿಗೆ ಗೊತ್ತಿತ್ತು ಸ್ವಾತಂತ್ರ್ಯ ಅಂದರೆ ಏನು ಅಂತ ಹೇಳ್ಬಿಟ್ಟು. ಅದರಿಂದ ಅವರು ಬಂದು ಈ ಜನಗಳಿಗೆ ಹಾಡಿನ ಮೂಲಕ ಅಥವಾ ಭಾಷಣದ ಮೂಲಕ ಹೇಳೋ ತನಕ ಇವರಿಗೆ ಸ್ವತಂತ್ರ ಅಂದರೆ ಏನಂತಾನೆ ಗೊತ್ತಿರಲಿಲ್ಲ. ಅವಾಗ ಅವರು ಸ್ವತಂತ್ರ ಅಂದರೆ ಏನಂತ ಅರ್ಥ ಮಾಡ್ಕೊಂಡ್ರು. ಆಮೇಲೆ ಸ್ವಾತಂತ್ರ್ಯ ಚಳವಳಿಗಳಾದವು. ಆಮೇಲೆ ನಮಗೆ ನಿಮಗೆ ಗೊತ್ತಿರಬೇಕು, ಯುದ್ಧಗಳಾಯಿತು, ಗಲಾಟೆಗಳಾಯಿತು, ಅದಾದಮೇಲೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಈ ರೀತಿಯಲ್ಲಿ ನಾವು ದೇವರನ್ನು ಕೇಳ್ಕೋಬೇಕು, ಅದನ್ನು ಅರಿವಿಗೆ ತಗೋಬೇಕು. ಅರಿವಿಗೆ ತಗೊಂಡಾಗ ಮಾತ್ರನೇ ಅಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಇಲ್ಲೂ ಅಷ್ಟೇ, ಅಲ್ಲಿ ಕೇಳ್ಕೊಂಡ್ಲು ಆ ಸ್ತ್ರೀ ಎಲಿಯ ಅವರ ಜೀವನಕ್ಕೆ ಬಂದು, ಆ ಜೀವನದಲ್ಲಿ ನೀವು ನಿಮಗೆ ಮುಂದೆ ಗೊತ್ತಿರಬೇಕು, ಆ ಕಾಲ ಮುಗಿಯೋ ತನಕ ಅವರಿಗೆ ಆ ರೊಟ್ಟಿ ಸಿಗ್ತಾನೆ ಇತ್ತು. ಕೇಳ್ಕೊಂಡಿದ್ರಿಂದ ಅವರ ಜೀವನಕ್ಕೆ ದೇವರು ಎಲಿಯನನ್ನು ಕಳಿಸಿದ್ರು. ಇಲ್ಲೂ ಅಷ್ಟೇ ಅಷ್ಟೇ ಸ್ವತಂತ್ರ ಗೊತ್ತೇ ಇಲ್ದಿರ ಇದ್ದರೂ ಯಾರೋ ಒಬ್ಬರು ಬಂದು ಸ್ವತಂತ್ರದ ಬಗ್ಗೆ ತಿಳಿಸಿ ಸ್ವಾತಂತ್ರ್ಯವನ್ನು ಅವ್ರಿಗೆ ಕೊಡೋದಕ್ಕೆ ಸಹಾಯ ಮಾಡಿದ್ರು, ಚಳುವಳಿಗಳನ್ನ ನಡೆಸಿದ್ರು. ಎರಡನೇದವ್ರು ಹೇಳ್ತಾ ಇದ್ದಾರೆ, ಎಲೀಷನ ಒಂದು ಕಾಲದಲ್ಲಿ ಎಲೀಷನ ಬಳಿಗೆ ಒಬ್ಬ ನಾಮಾನನೆಂಬ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಶ್ರೀಮಂತನಾಗಿದ್ದ. ಅವನು ಅವನಿಗೆ ದುಡ್ಡು ಕಾಸಿಗೇನು ಕಡಿಮೆ ಇರಲಿಲ್ಲ, ಅಧಿಕಾರಕ್ಕೇನು ಕಮ್ಮಿ ಇರಲಿಲ್ಲ, ಎಲ್ಲ ಇತ್ತು. ಆದರೆ ಅವನಿಗೆ ಕುಷ್ಠರೋಗ ಹತ್ತಿತ್ತು. ಎಲ್ಲಿ ಹೋದರೂ ಆ ಕುಷ್ಠರೋಗ ಹೋಗ್ತಾ ಇರಲಿಲ್ಲ. ಸ ಇವ್ರು ಹೇಳ್ತಾರೆ, ಓಕೆ, ನಾಮಾನನ ಬಳಿಗೆ ಹೋಗಿ ಅವನು ವಾಸಿ ಮಾಡ್ತಾನೆ ಅಂತೇಳಿ. ನಾಮಾನ ಏನು ಮಾಡ್ತಾನೆ, ಹೋಗು ನೀನಲ್ಲಿ ಸ್ನಾನ ಮಾಡುವು, ನಿನಗೆ ವಾಸಿ ಆಗುತ್ತೆ ಅಂದಾಗ ಅವನು ಫಸ್ಟ್ ಏನು ಮಾಡ್ತಾನೆ ಅಂದರೆ, ಸ್ನಾನ ಮಾಡೋದಾ, ಸ್ನಾನ ಮಾಡೋದ್ರಿಂದ ನನ್ನ ಒಂದು ಕಾಯಿಲೆ ಹೋಗುತ್ತಾ, ನಾನು ಎಷ್ಟೋ ನದಿಯಲ್ಲಿ ಸ್ನಾನ ಮಾಡಿದೆ, ಎಷ್ಟೊಂದು ಪುಣ್ಯ ಸ್ನಾ ನದಿಗಳಲ್ಲಿ ಸ್ನಾನ ಮಾಡಿದ್ದೀನಿ, ಇವ್ರು ಹೇಳು ಈ ನದಿಯಲ್ಲಿ ಸ್ನಾನ ಮಾಡಿದ್ದೆ ಆಗ್ಬಿಡುತ್ತಾ ಅಂತ ಮೊದಲಾಗಿ ಅಂದ್ಕೊಂಡ್ರು ಕೂಡ ಅವ್ರೇನು ಮಾಡ್ತಾರೆ, ಹೋಗಿ ಸ್ನಾನ ಮಾಡ್ತಾರೆ, ಗುಣ ಹೊಂದುತ್ತಾರೆ. ಹಾಗಾದರೆ ನಾಮಾನ ಯಾವ ದೇಶಕ್ಕೆ ಸೇರಿದವನು? ಅವನು ಕೂಡ ಇಸ್ರೇಲ್ ಅಲ್ವೇ ಅಲ್ಲ, ಇಸ್ರೇಲ್ ಸೇರಿದವನು ಅಲ್ಲ. ಯಾಕಂದರೆ ಇಸ್ರೇಲ್ ಜನಾಂಗ ಬಂದು ದೇವರ ಜನಾಂಗ. ಹಾಗಾದ್ರೆ ಯಾಕೆ ಅವ್ರಿಗೆ ವಾಸಿ ಆಗಬೇಕಿತ್ತು? ಬೇರೆ ಯಾರು ಕುಷ್ಠರೋಗಿಗಳು ಇರಲಿಲ್ವ ನಾಮಾನ ಸಾರಿ ಇಸ್ರೇಲಲ್ಲಿ? ಇದ್ರು. ಆದರೆ ಇವನು ಆ ವ್ಯಕ್ತಿ ಹತ್ರ ಕೇಳ್ಕೊಂಡ, ಆ ವ್ಯಕ್ತಿಯ ಮಾತನ್ನು ಕೇಳ್ದೆ. ಯಾರ್ದು? ಎಲೀಷನ ಮಾತನ್ನು ಕೇಳಿ. ಎಲೀಷ ಹೋಗಿ ಸ್ನಾನ ಮಾಡಿದಾಗ ಹೋಗಿ ಸ್ನಾನ ಮಾಡಿದ, ಗುಣ ಹೊಂದಿದ. ಸಹೋದರರೇ, ಆತ್ಮೀಯರೇ, ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಇದೀವಿ ನೋಡಬೇಕು. ನಮ್ಮ ಜೀವನದಲ್ಲಿ ನಮ್ಗೆ ಯಾವುದರಿಂದ ಬಿಡುಗಡೆ ಬೇಕು ನಾವು ನೋಡಬೇಕು. ನಾಮಾನನಿಗೆ ಕುಷ್ಠರೋಗ ಇತ್ತು, ಇಲ್ಲಿ ಸಿಯೋನ್ ಸ್ತ್ರೀಗೆ ಬಡತನ ಇತ್ತು. ಒಬ್ಬರು ವ್ಯಕ್ತಿ ಅವ್ರಿಗೆ ಬಂದರು, ಎಲಿಯಾ ಮತ್ತು ಎಲೀಷ ಇಬ್ಬರು. ಒಬ್ಬೊಬ್ಬರು ಜೀವನದಲ್ಲಿ ಒಬ್ಬೊಬ್ಬರು ಬಂದರು, ಅವರನ್ನು ಆ ಒಂದು ಪರಿಸ್ಥಿತಿಯಿಂದ ಹೊರಗಡೆ ತಂದರು. ನಮ್ಮ ಜೀವನದಲ್ಲಿ ನಮಗೇನು ಬೇಕೀಗ? ನಾವು ಯಾವ ಸ್ಥಿತಿಯಿಂದ ಹೊರಗಡೆ ಬರಬೇಕಾಗಿದೆ? ನಾವು ಅಂದ್ಕೊಂಡಿದ್ವಿ, ಹೇಯ್ ನನಗೆಲ್ಲ ಚೆನ್ನಾಗಿದೆ, ನನಗೇನು ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೀನಿ, ನನ್ನ ಜೀವನದಲ್ಲಿ ಯಾರೂ ಬರಬೇಕಾಗಿಲ್ಲ ಅಂಥೇಳಿ ನಾವು ಅಂದ್ಕೊಂಡಿದ್ವಿ. ನಾವು ಆ ಬಿಡುಗಡೆಯನ್ನು ಪಡೆದಿಲ್ಲ. ನಾವಲ್ಲಿ ಬಡತನ ಇರ್ಬೋದು, ಕಷ್ಟ ಇರ್ಬೋದು, ನೋವಿರ್ಬೋದು, ತೊಂದರೆ ಇರ್ಬೋದು, ಕುರುಡುತನ ಇರ್ಬೋದು, ಕುಂಟತನ ಇರ್ಬೋದು.
ಪಾಪದಲ್ಲಿರ್ಬೋದು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರಬೇಕು, ಆ ಕಾಲದಲ್ಲಿ ಇಸ್ರೇಲರ್ ಜನಾಂಗಗಳು ಇದ್ದ ಕಾಲದಲ್ಲಿ ಅಥವಾ ಆಗ ನಾಮಾನನ ಕಾಲದಲ್ಲಿ ಹೇಗಿತ್ತು ಅಂದರೆ, ಕುಷ್ಠರೋಗ ಅಂದರೆ ಅದು ಪಾಪದಿಂದ ಬಂದಿದ್ದು ಅಂತ ಹೇಳ್ಬಿಟ್ಟಿತ್ತು. ಪಾಪ ಮಾಡಿದವ್ರಿಗೆ ಕುಷ್ಠರೋಗ ಬರುತ್ತೆ ಅನ್ನೋ ಒಂದು ಇತ್ತು. ಆದರೆ ಇಲ್ಲಿ ನಾಮಾನನಿಗೆ ಆ ಗುಣ ಹೊಂದಿದ, ನಾಮಾನನ ಗುಣ ಹೊಂದಿದಾನಲ್ವ? ಈಗ ಗುಣ ಹೊಂದಿದ ತಕ್ಷಣ ಏನಾಗ್ತಾ ಇದ್ದಾಗಾರೆ ಅವನು ಆ ಕುಷ್ಠರೋಗದಿಂದ ಹೊರಗಡೆ ಬಂದ ಅಂದರೆ ಆ ಪಾಪದಿಂದ ಹೊರಗಡೆ ಬಂದಂಗೆ ಅಲ್ವಾ? ಸಹೋದರರೇ, ನಾವು ಕೂಡ ಆ ಪಾಪದಿಂದ ಹೊರಗಡೆ ಬರಬೇಕಲ್ವಾ? ಹಾಗಾದರೆ ನಾವು ದೇವರನ್ನು ಕೇಳ್ಕೊಳ್ಳೋಣ. ಗಾಡ್, ದೇವರೇ, ನಮ್ಮ ಜೀವನದಲ್ಲಿ ನಾನು ಈ ರೀತಿಯಾದ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಆ ತೊಂದರೆಯಿಂದ ನನಗೆ ಬಿಡುಗಡೆ ಬೇಕು, ನನಗೆ ಸ್ವತಂತ್ರ ಬೇಕು, ನನಗೆ ಸ್ವತಂತ್ರ ಕೊಡಿ. ಆಗ ನಿಮ್ಮ ಬಾಳಿಗೆ ಯಾರೋ ಒಬ್ಬ ಎಲಿಯನ ರೀತಿ, ಎಲಿಷನ ರೀತಿ ಒಬ್ಬರು ಸಹಾಯಕ್ಕೆ ಬರ್ತಾರೆ. ದೇವರವ್ರನ್ನ ಕಳಿಸ್ಕೊಡ್ತಾರೆ ನಿಮ್ಮ ಜೀವನಕ್ಕೆ, ನಿಮ್ಮ ಬಾಳಿಗೆ. ಆಗ ನಾವು ಆ ಒಂದು ತೊಂದರೆಯಿಂದ, ಆ ಒಂದು ನಾವು ಯಾವುದರಲ್ಲಿ ಸಿಕ್ಕಾಕೊಂಡಿದ್ದೆವೋ ಅದರಿಂದ ನಾವು ಬಿಡುಗಡೆನೆ ಪಡ್ಬೋದು. ಆ ಸ್ವತಂತ್ರವನ್ನು ನಮಗೆ ಪಡ್ಬೋದು. ಯಾಕಂದರೆ ದೇವರು ಎಲ್ಲರಿಗೂ ಸ್ವತಂತ್ರನ ಕೊಟ್ಟಿದ್ದಾರೆ. ದೇವರು ಕೂಡ ಅಷ್ಟೇ, ಯೇಸುವನ್ನು ನಾವು ನೋಡಿದಾಗ ಆ ಕಾಲಘಟ್ಟದಲ್ಲಿ ಎಲ್ಲೂ ಅಷ್ಟೇ ಯಾರಿಗೂ ಅವರು ಅವ್ರು ಹೇಳಿದ್ದನ್ನು ಕೇಳಬೇಕು ಅನ್ನೋ ರೀತಿ ನಡ್ಕೊಂಡು ಹೋಗಿಲ್ಲ. ಸೈತಾನನ ಹತ್ರ ನೋಡಿದ್ವಿ, ನೀನು ರೊಟ್ಟಿ ಮಾಡಿ ರೊಟ್ಟಿ ಕಲ್ಲನ್ನು ರೊಟ್ಟಿ ಮಾಡಿ ತಿನ್ನು ಅಂದಾಗ ನಾನು ಯಾಕೆ ತಿನ್ನಬೇಕು? ಸ್ವತಂತ್ರ ಇತ್ತು, ಮಾಡಿ ತಿನ್ಬೋದಿತ್ತು, ಮಾಡಿಲ್ಲ. ಅವರು ಸ್ವತಂತ್ರವಾಗಿದ್ದರು. ನೀನೇ ದೇವಕುಮಾರನಾ, ನೀನೇ ಬರಬೇಕಾದ ರಕ್ಷಕನಾ, ನೀನೇ ಇಸ್ರೇಲ್ನ ಅರಸನ ಅಂತ ಕೇಳಿದಾಗ ನೀವೇ ಅದನ್ನು ಹೇಳಿದ್ದೀರಾ. ನೋಡಿ, ಎಷ್ಟು ಫ್ರೀಯಾಗಿ ಮಾತಾಡಿದಾರಲ್ವ, ಎಷ್ಟು ಸ್ವತಂತ್ರವಾಗಿ ಮಾತಾಡಿದಾರಲ್ವ. ಆ ಸ್ವತಂತ್ರ ದೇವರು ನಮಗೂ ಕೂಡ ಕೊಟ್ಟಿದ್ದಾರೆ. ಸ್ವತಂತ್ರವಾಗಿ ಬದುಕೋಣ, ನಾವು ನಮಗಿರುವ ತೊಂದರೆಯಿಂದ ಹೊರಗಡೆ ಬರೋಣ. ಅದಕ್ಕೆ ಯಾರಾದರೂ ಒಬ್ಬರು ಸಹಾಯ ಬೇಕಾಗುತ್ತೆ ಅನ್ನೋದನ್ನು ಎಲಿಯ ಮತ್ತು ಎಲಿಷನು ಹೇಗೆ ಅವರ ಬೇರೆಯವರ ಬಾಳಿನಲ್ಲಿ ಬಂದು ಆ ಸ್ವತಂತ್ರವನ್ನು ಕೊಟ್ಟರೋ, ನಮ್ಮ ಬಾಳಿನಲ್ಲಿ ಕೂಡ ದೇವರು ಯಾರೋ ಒಬ್ಬರನ್ನ ಹಾಕಿದ್ದಾರೆ. ಅವ್ರು ಯಾರು ಅಂತ ನಾವು ತಿಳ್ಕೊಂಡು ತಿಳ್ಕೊಳ್ಳೋಕ್ಕಿಂತ ಮುಂಚೆ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಅದಾದಮೇಲೆ ಅವ್ರು ನಮ್ಮ ಜೀವನಕ್ಕೆ ಬರ್ತಾರೆ, ನಮ್ಮ ಜೀವನನ ನಾವು ಬದಲಾವಣೆ ಮಾಡ್ಕೊಳ್ಳೋಣ. ಇಂದಿನ ಈ ವಾಕ್ಯನ ನಾವು ಲೂಕನ ನಾಲ್ಕನೇ ಅಧ್ಯಾಯ ವಾಕ್ಯಗಳು ಹದಿನಾಲ್ಕರಿಂದ ಮೂವತ್ತು ತನಕ ನೋಡ್ತೀವಿ. ಆದರೆ ಸಹೋದರರೇ, ನೀವು ನಾಲ್ಕನೇ ಪೂರ್ತಿ ಅಧ್ಯಾಯನ ಓದಿ ನಿಮ್ಗೆ ಹೆಚ್ಚಿನ ವಿಷಯಗಳು ಇನ್ನೂ ತಿಳ್ಕೊಳ್ತೀರಿ. ಅದೇ ರೀತಿ ನಿಮಗೆ ಈ ಬೈಬಲ್ ವಾಕ್ಯದಿಂದ ದೇವರ ಬಗ್ಗೆ, ಬೈಬಲ್ ವಾಕ್ಯದಿಂದ ಅಥವಾ ದೇವರ ಬಗ್ಗೆ ಯಾವುದೇ ಒಂದು ಕನ್ಫ್ಯೂಷನ್ ಇದೆ, ಯಾವುದೋ ಒಂದು ಪ್ರಶ್ನೆಗಳಿದೆ ಅಂದಾಗ ನೀವು ನಮಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅದೇ ರೀತಿ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಕೂಡ ಇದು ಉಪಯೋಗ ಆಗುತ್ತೆ. Thank you.